ಎಲ್ಲರಿಗೂ ನಮಸ್ಕಾರಗಳು. ವಿಶ್ವ ಕಾವ್ಯ ದಿನದ ಅಂಗವಾಗಿ ಕಬ್ಬಿಗರ ಹಬ್ಬ ಕವನ ವಾಚನ. ಶೀರ್ಷಿಕೆ ನಿಸರ್ಗದ ಮಡಿಲು. ಅದೋ ನೋಡು ಆ ನಿಸರ್ಗದತ್ತ ಪರಿಸರ, ಆ ದೇವರು ನಮಗಾಗಿ ಕೊಟ್ಟವರ. ಮುಳುಗಿದೆ ಇದರಲ್ಲಿ ಪಾಂಚಜನ್ಯದಾಗರ, ಇದುವೇ ದೈನಂದಿನ ಬದುಕಿನ ಸಡಗರ. ಅದೋ ನೋಡು ನಿಸರ್ಗದತ್ತ ಪರಿಸರ, ಆ ದೇವರು ನಮಗಾಗಿ ಕೊಟ್ಟವರ. ಮುಳುಗಿದೆ ಇದರಲ್ಲಿ ಪಾಂಚಜನ್ಯದಾಗರ, ಇದುವೇ ದೈನಂದಿನ ಬದುಕಿನ ಸಡಗರ. ಸಂಕುಲದ ಸಂರಕ್ಷಣೆಯಲ್ಲಿದೆ ಪರಿಹಾರ, ಪ್ರತಿ ಜೀವಿಗೆ ಬದುಕಲು ಇದುವೇ ಆಧಾರ. ಸ್ವರ್ಗದಂತಿಹುದು ಉಸಿರುಸಿರುವ ಪರಿಸರ, ತುಂಬಿಕೊಂಡು ನಿಂತಿರುವ ರಸದ ಸಾರ. ಸಂಕುಲದ ಸಂರಕ್ಷಣೆಯಲ್ಲಿದೆ ಪರಿಹಾರ, ಪ್ರತಿ ಜೀವಿಗೆ ಬದುಕಲು ಇದುವೇ ಆಧಾರ. ಸ್ವರ್ಗದಂತಿಹುದು ಉಸಿರುಸಿರು ಪರಿಸರ, ತುಂಬಿಕೊಂಡು ನಿಂತಿರುವ ರಸದ ಸಾರ. ನೈಸರ್ಗಿಕ ವಿದ್ಯಮಾನಗಳ ಋತುಮಾನ, ಉಕ್ಕಿ ಹರಿವ ನದಿ ಜಲಪಾತಗಳ ಉದ್ಯಾನ. ನೈಸರ್ಗಿಕ ವಿದ್ಯಮಾನಗಳ ಋತುಮಾನ, ಉಕ್ಕಿ ಹರಿವ ನದಿ ಜಲಪಾತಗಳ ಉದ್ಯಾನ. ಸಾಗರ ಅಪ್ಪಳಿಸಿ ಹಾಡುವ ಅಲೆಗಳ ಗಾನ, ಭೂತಾಯಿ ತಂಪೆರೆಸುವ ಪರಿಸರದ ಅಭಿಯಾನ. ಸಾಗರ ಅಪ್ಪಳಿಸಿ ಹಾಡುವ ಅಲೆಗಳ ಗಾನ, ಭೂತಾಯಿ ತಂಪೆರೆಸುವ ಪರಿಸರದ ಅಭಿಯಾನ. ಇಬ್ಬನಿಯಲ್ಲಿ ಮಿಂದು ನಲಿವ ವನ್ಯಜೀವ ಜಗತ್ತು, ಕಳೆ ತುಂಬಿ ಅರಳುವ ಫಲಪುಷ್ಪಗಳ ಸಂಪತ್ತು. ಸ್ಪರ್ಶಿಸಿ ಬೆಳಗುವ ಸೂರ್ಯನ ತಾಕತ್ತು, ಅರಿಯದ ಮನುಷ್ಯ ಕುಲ ಇದರ ಕಿಮ್ಮತ್ತು. ಇಬ್ಬನಿಯಲ್ಲಿ ಮಿಂದು ನಲಿವ ವನ್ಯಜೀವಿ ಜಗತ್ತು, ಕಳೆ ತುಂಬಿ ಅರಳುವ ಫಲಪುಷ್ಪಗಳ ಸಂಪತ್ತು. ಸೃಷ್ಟಿಸಿ ಸ್ಪರ್ಶಿಸಿ ಬೆಳಗಿಸುವ ಸೂರ್ಯನ ತಾಕತ್ತು, ಅರಿಯದ ಮನುಜಕುಲ ಇದರ ಕಿಮ್ಮತ್ತು. ಬದಲಿಸೋ ನೆಲವು ಜಾದೂಗಾರನ ಕಲೆಯು, ಪರಿತಪಿಸುತ್ತಿಹ ಪರಿಸರದ ನಿತ್ಯದ ವೇದನೆಯು. ಬದಲಿಸುವ ಸೆಲೆಯು ಜಾದೂಗಾರನ ನೆಲೆಯು, ಪರಿತಪಿಸುತ್ತಿಹ ಪರಿಸರದ ನಿತ್ಯದ ವೇದನೆಯು. ವಿಷಗಾಳಿ ತುಂಬಿಸಿ ಅಲೆದಾಡುವ ರಕ್ಕಸಿಯು, ಪರಿಜ್ಞಾನವಿಲ್ಲದೆ ಆಪತ್ತು ತಂದೊದಗಿಸುವ ಜನಜಲ್ಲಾದವು. ವಿಷಗಾಳಿ ತುಂಬಿಸಿ ಅಲೆದಾಡುವ ರಕ್ಕಸಿಯು, ಪರಿಜ್ಞಾನವಿಲ್ಲದೆ ಆಪತ್ತು ತಂದೊದಗಿಸುವ ಜನಜಲ್ಲಾದವು. ಪರಿಸರ ಉಳಿಸಲು ಹೆಣಗುವ ಪರಿಸರ ಪ್ರೇಮಿಗಳು, ಹಸಿರು ಬೆಳೆಸಿ ಉಸಿರಿಗಾಗಿ ಹಂಬಲಿಸುವ ಜೀವಿಗಳು. ಮಾನವೀಯತೆಯ ಕಾಣಬಯಸುವ ಕಣ್ಮನಗಳು, ಪರಿಸರ ಸಂರಕ್ಷಣೆಗಾಗಿ ನಾವು ಒದಗಿಸುವ ಕರ್ತವ್ಯಗಳು. ಪರಿಸರ ಉಳಿಸಲು ಹೆಣಗುವ ಪರಿಸರ ಪ್ರೇಮಿಗಳು, ಹಸಿರು ಬೆಳೆಸಿ ಉಸಿರಿಗಾಗಿ ಹಂಬಲಿಸುವ ಜೀವಿಗಳು. ಮಾನವೀಯತೆಯ ಕಾಣಬಯಸುವ ಕಣ್ಮನಗಳು, ಪರಿಸರ ಸಂರಕ್ಷಣೆಗಾಗಿ ನಾವು ಒದಗಿಸುವ ಕರ್ತವ್ಯಗಳು. ಧನ್ಯವಾದ.